ಈ ವಿಡಿಯೋ ಎಂಡ್ ಆಗೋ ಅಷ್ಟರಲ್ಲಿ ನಿಮಗೊಂದು ಸೀಕ್ರೆಟ್ ವೆಪನ್ ಸಿಗುತ್ತೆ. ಒಂದು ವೇಳೆ ಆ ಸೀಕ್ರೆಟ್ ವೆಪನ್ನ ನೀವೇನಾದರೂ ಒಂದು ಹುಡುಗಿ ಮೇಲೆ ಪ್ರಯೋಗ ಮಾಡಿದ್ರೆ ಅವಳು ನಿಮಗೆ ಅಟ್ರಾಕ್ಟ್ ಆಗ್ತಾಳೆ, ಅಡಿಕ್ಟ್ ಆಗ್ತಾಳೆ. ಬಿಲೀವ್ ಮೀ, ಇವತ್ತು ನಿಮ್ಗೆ ಅರ್ಥ ಆಗುತ್ತೆ ಹೆಣ್ಮಕ್ಳ ಸೈಕಾಲಜಿ ಏನು ಅನ್ನೋದು. ಅಂಡ್ ಇದನ್ನು ಕೂಡ ತಿಳ್ಕೊಂಡಿರ್ತೀರ ಯಾವುದೇ ಹುಡುಗಿನ ನಿಮ್ಮ ಕಡೆ ಅಟ್ರಾಕ್ಟ್ ಮಾಡೋದು ಹೇಗೆ ಅನ್ನೋದನ್ನು. ಒಂದು ಮಾತಿದೆ, ಒಂದು ಹುಡುಗಿ ನಿಮ್ಮನ್ನು ಇಷ್ಟಪಡಬೇಕು ಅಂದರೆ, ಇಷ್ಟಪಡೋ ಥರ ಮಾಡಬೇಕು ಅಂದರೆ ಅವಳಿಗೆ ಅವಳ ಮೇಲೆ ಒಳ್ಳೆ ಭಾವನೆ ಬರೋ ಥರ ಮಾಡಬೇಕು ಅಂತ. ಒಂದು ವೇಳೆ ಇದು ನಿಜಾನೇ ಆಗಿರ್ಬೋದು, ಆದರೆ ಇದು ನಿಜಾನೇ ಆಗಿದ್ರೆ ಯಾವಾಗಲೂ ಅದೇ ರೀತಿ ಇರೋದಕ್ಕೆ ಪ್ರಯತ್ನ ಪಡೋ ಮಿಸ್ಟರ್ ನೈಸ್ ಗಾಯ್ಸ್ ಹಿಂದೆನೇ ಉಳ್ಕೊಂಡ್ಬಿಡ್ತಾರೆ ಯಾಕೆ? ಇಂಥವರನ್ನೇ ಹುಡುಗಿರು ಮೋಸ ಮಾಡಿ ಬಿಟ್ಟು ಹೋಗ್ತಾರೆ ಯಾಕೆ? ಯಾಕಂದರೆ the real female ಸೈಕಾಲಜಿನ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇರೋದು. ಇವತ್ತು ನಾನು ನಿಮ್ಗೆ ಹೇಳೋಕೊಟ್ಟಿರೋ ವಿಷಯ ನಿಮಗೆ ಸ್ವಲ್ಪ ಸ್ಟ್ರೇಂಜ್ ಅಂತ ಅನ್ನಿಸ್ಬೋದು, ಆದರೆ ಇದು ತುಂಬ ಜನ ಮಿಸ್ ಮಾಡೋ ಒಂದು ಸೀಕ್ರೆಟ್. ಒಂದು ಹುಡುಗಿನ ಅಡಿಕ್ಟೆಡ್ ಮಾಡೋದು ಹೇಗೆ? ಹುಡುಗಿಗೆ ಕೇವಲ ಒಳ್ಳೆ ಭಾವನೆ ಮೂಡಿಸಿದ್ರೆ ಸಾಕಾಗಲ್ಲ. She needs complete emotional range, a combination of both happiness and pain. ಸಂತೋಷ ಒಂದೇ ತುಂಬ ಕಾಲ ತೃಪ್ತಿಪಡಿಸೋಕೆ ಸಾಧ್ಯ ಇಲ್ಲ ಯಾರನ್ನು. ಹುಡುಗಿಗೆ ಡ್ರಾಮಾ ಬೇಕು. ಹೆಣ್ಮಕ್ಳು ಟಿ ವಿ ಸೀರಿಯಲ್ಸ್, ಡ್ರಾಮಾ ತುಂಬಿರೋ ಸ್ಟೋರೀಸ್ನ ಇಷ್ಟಪಡೋದು ಇದೇ ಕಾರಣಕ್ಕೆ. ಸುಮ್ಮನೆ ಯೋಚನೆ ಮಾಡಿ, ಒಂದೇ ಫುಡ್ನ ಡೈಲಿ ತಿನ್ನೋಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ? ಇಲ್ಲ. ಯಾಕಂದರೆ ಒಂದೆರಡು ಮೂರು ದಿನಕ್ಕೆ ಅದು ಬೋರ್ ಆಗಿಬಿಡುತ್ತೆ. ಹುಡುಗಿರ ವಿಷಯದಲ್ಲೂ ಸೇಮ್. ನೀವು ಒಂದೇ ಎಮೋಷನ್ನ ಅವಳಿಗೆ ಡೈಲಿ ಎಕ್ಸ್ಪೀರಿಯನ್ಸ್ ಮಾಡಿಸ್ತಿದ್ರೆ ಬೋರ್ ಆಗಿಬಿಡ್ತಾಳೆ. ಫಾರ್ ಎಕ್ಸಾಂಪಲ್, ಹೆಣ್ಮಕ್ಳು ಹೆಚ್ಚಾಗಿ ಬ್ಯಾಡ್ ಬಾಯ್ಸ್ಗೆ ಅಟ್ರಾಕ್ಟ್ ಆಗ್ತಾರೆ ಯಾಕೆ? ಆ ಹುಡುಗರು ನಂಬಿಕೆಗೆ ಯೋಗ್ಯರಲ್ಲ, ನನ್ನ ಅವರು ಹರ್ಟ್ ಮಾಡ್ಬೋದು ಲಾಂಗ್ ಟರ್ಮ್ಗೆ ಅಂತ ಗೊತ್ತಿದ್ರೂ ಕೂಡ. ಆ್ಯಂಡ್ ಪದೇ ಪದೇ ಮೋಸ ಮಾಡೋ ಗಂಡ, ಅವನನ್ನು ಪ್ರತಿ ಸಲ ಕ್ಷಮಿಸ್ತಾನೆ ಇರ್ತಾಳೆ ಯಾಕೆ? ಯಾಕಂದರೆ ಈ ಎರಡೂ ಕೇಸಸ್ಸಲ್ಲಿ too much drama and emotional roller coaster ಇರೋದ್ರಿಂದ. ಹೆಣ್ಮಕ್ಳು ಡಿಫ್ರೆಂಟ್ ಎಮೋಷನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡಿಸೋ ಅಂಥವ್ರನ್ನ ತುಂಬ ಇಷ್ಟಪಡ್ತಾರೆ. ಮತ್ತು ಒಳ್ಳೆ ಹುಡುಗರು ಯಾಕೆ ಹಿಂದೆ ಉಳ್ಕೋತಾರೆ? ಹುಡುಗಿರಿಗೆ ಯಾವಾಗಲೂ ಒಳ್ಳೆಯದನ್ನೇ ಮಾಡೋ ಹುಡುಗರನ್ನ ಫ್ರೆಂಡ್ ಝೋನಿಗೆ ಹಾಕ್ಬಿಡ್ತಾರೆ ಯಾಕೆ? ಯಾಕಂದರೆ ಹುಡುಗಿಯ ಭಾವನೆಗಳನ್ನು ಅವ್ರ ಕೈಯಲ್ಲಿ ಮುಟ್ಟೋಕೆ ಸಾಧ್ಯ ಆಗದೆ ಇರೋದ್ರಿಂದ. ನೆನಪಿರಲಿ, ಲವರ್ ಆ್ಯಂಡ್ ಫ್ರೆಂಡ್ ಇವೆರಡರ ಮಧ್ಯೆ ಇರೋ ವ್ಯತ್ಯಾಸ ಒಂದೇ, ಎಮೋಷನ್ಸ್. ಲವರ್ ಅವಳ ಭಾವನೆಗಳನ್ನು ಆಳವಾಗಿ ಭೇದಿಸ್ತಾನೆ. ಒಂದು ವೇಳೆ ನೀವೊಂದು ಹುಡುಗಿನ ನಿಮಗೆ ಅಡಿಕ್ಟೆಡ್ ಆಗಿ ಮಾಡಬೇಕು ಅಂದರೆ make her experience the whole emotional range. ಸಂತೋಷ ಮಾತ್ರ ಅಲ್ಲ, ಡ್ರಾಮಾ ಕೂಡ ಕ್ರಿಯೇಟ್ ಮಾಡಿ. ಇದೊಂದೇ ಸೀಕ್ರೆಟ್ ನಿಮ್ಮನ್ನು ಬೇರೆಯವರಿಗಿಂತ ಡಿಫ್ರೆಂಟಾಗಿ ಕಾಣಿಸೋ ಥರ ಮಾಡುತ್ತೆ. ಈಗ ಪ್ರಾಕ್ಟಿಕಲ್ ಸ್ಟೆಪ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಾವು the question is, ನೀವಿದನ್ನೆಲ್ಲ ಹೇಗೆ ಮಾಡಬೇಕು? ಅದನ್ನು ಹೇಳೋಕ್ಕೂ ಮುಂಚೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋಗೆ ನನ್ನ target at least thousand likes.
ಎಲ್ಲಿವರೆಗೂ ನೀವು ಏನು ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಮುಂದಿನ ನಡೆ ಏನು, ನಿಮ್ಮ ಬಗ್ಗೆ ಇನ್ನೂ ತಿಳ್ಕೊಳ್ಳೋದಕ್ಕೆ ಅವಳು ಟ್ರೈ ಮಾಡ್ತಿರ್ತಾಳೋ ಅಲ್ಲಿವರೆಗೂ ಅವಳ ಮುಂದೆ ಡ್ರಾಮಾ ಕ್ರಿಯೇಟ್ ಮಾಡ್ತಾನೆ ಇರಿ. ಸೊ ಕೆಲವೊಂದು ಸಲ ಜಗಳ ಆದರೂ ಪರವಾಗಿಲ್ಲ, ಅವಳಿಗೆ ಕೋಪ ಬಂದರೂ ಪರವಾಗಿಲ್ಲ, ಅವಳತ್ರ ಗಾಬರಿ ಆಗಬೇಡಿ. ಕೇಳ್ತಿದ್ರೆ ಸ್ವಲ್ಪ ವಿಚಿತ್ರ ಅನಿಸುತ್ತೆ, ಬಟ್ ಬಿಲೀವ್ ಮೀ, ಅವರಿಗೆ ಎ ಕಂಪ್ಲೀಟ್ ಎಮೋಷ್ನಲ್ ಜರ್ನಿಯ ಅವಶ್ಯಕತೆ ಇದೆ. ಒಂದು ವೇಳೆ ನೀವು ನನ್ನ ಕೇಳಿದ್ರೆ, ಬ್ರೋ, ಒಂದು ಹುಡುಗಿ ಹೃದಯ ಗೆಲ್ಲೋಕೆ ಫಾಸ್ಟೆಸ್ಟ್ ವೇ ಯಾವುದು? ಅದಕ್ಕೆ ನಾನು ಹೇಳ್ತೀನಿ, ಅವಳನ್ನು ನಗ್ಸೋದ್ರ ಜೊತೆಯಲ್ಲಿ ಅಳಿಸಿ. ಬಾಯ್ಸ್ಗೆ ಕೆಲವೊಂದು ಸಲ ಇದು ಅರ್ಥ ಆಗಲ್ಲ. ಅವ್ರು ಯೋಚನೆ ಮಾಡ್ತಾರೆ, ಒಂದು ವೇಳೆ ನಾನು ಅವಳನ್ನು ಅಳಿಸ್ದೆ ಅಂತ ಅವಳು ನನ್ನ ಬಿಟ್ಟು ಹೋಗ್ಬಿಟ್ರೆ? ನೋ, ಸತ್ಯ ಏನು ಅಂದರೆ ಅವಳನ್ನು ಅಳಿಸಿ, ಆಮೇಲೆ ಅವಳನ್ನು ಕನ್ವಿನ್ಸ್ ಮಾಡಿ. ಆಗ ಅವಳ ಅಟ್ರಾಕ್ಷನ್ ಲೆವೆಲ್ ಆರರಿಂದ ಎಂಟಕ್ಕೆ ರೈಸ್ ಆಗುತ್ತೆ. The real secret, keep her confused. ಅವಳು ಎಲ್ಲಿವರೆಗೂ ನಿಮ್ಮ ಬಗ್ಗೆ ಕಂಪ್ಲೀಟ್ಲಿ ಕನ್ಫ್ಯೂಸ್ಡ್ ಆಗಿರ್ತಾಳೋ ಅಲ್ಲಿವರೆಗೂ ಅವಳ ಲೈಫಲ್ಲಿ ಸಾಲ್ವ್ ಆಗದೇ ಇರೋ ಮೊದಲನೇ ವಿಷಯ ನೀವೇ ಆಗಿರ್ತೀರ. ನೀವು ಹೇಳಬಾರ್ದು ನೀವು ಅವರನ್ನು ಎಷ್ಟು ಇಷ್ಟಪಡ್ತಿದ್ದೀರಾ ಅನ್ನೋದನ್ನು. ತುಂಬ ಜನ ಯೋಚನೆ ಮಾಡೋದು ನಮ್ಮ ಫೀಲಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಹುಡುಗಿರಿಗೆ ಇಂಟ್ರೆಸ್ಟ್ ಇರುತ್ತೆ ಅಂತ. ಬಟ್ ಸತ್ಯ ಏನು ಅಂದರೆ ಅವರಿಗೆ ಅದರ ಅವಶ್ಯಕತೆನೇ ಇರಲ್ಲ. ನೀವು ಅವಳನ್ನು ಇಷ್ಟಪಡ್ತಿದ್ದೀರಾ ಇಲ್ವಾ ಅನ್ನೋದನ್ನು ಅವಳು ಅರ್ಥ ಮಾಡ್ಕೊಳ್ಳೋವರೆಗೂ. ಒನ್, ಕೆಲವೊಂದು ಸಲ ಅಟೆನ್ಷನ್ ಕೊಡಿ, ಕೆಲವೊಂದು ಸಲ ಇಗ್ನೋರ್ ಮಾಡಿ. ಟೂ, ಕೆಲವೊಂದು ಸಲ ಕಾಲ್ ಮಾಡಿ, ಬಟ್ ಟೂ ತ್ರೀ ಡೇಸ್ ಮಾತಾಡಬೇಡಿ. ಒಂದು ವೇಳೆ ಅವಳು ಯಾಕೆ ಕಾಲ್ ಮಾಡಲಿಲ್ಲ ಅಂತ ಕೇಳಿದ್ರೆ ಅದಕ್ಕೇನೋ ಆನ್ಸರ್ ಮಾಡದೆ ಜಸ್ಟ್ ಟಾಪಿಕ್ ಚೇಂಜ್ ಮಾಡಿ. ನೆನಪಿರಲಿ, ಅವಳು ಎಲ್ಲಿವರೆಗೂ ನಿಮ್ಮ ಬಗ್ಗೆ ಗೆಸ್ ಮಾಡ್ತಾನೆ ಇರ್ತಾಳೋ ಅಲ್ಲಿವರೆಗೂ ಡ್ರಾಮಾ ಕ್ರಿಯೇಟ್ ಮಾಡ್ತಾನೆ ಇರಿ. Three, don't be afraid of negative feelings. ಅವಳು ಬಿಟ್ಟು ಹೋಗ್ತಾಳೇನೋ ಅಂತ ನೀವೇನಾದರೂ ಭಯಪಟ್ಟರೆ ಖಂಡಿತವಾಗ್ಲೂ ಬಿಟ್ಟು ಹೋಗ್ತಾಳೆ. ನನ್ನ ಮೇಲಿರೋ ಇಂಟ್ರೆಸ್ಟ್ ಕಳ್ಕೊತಾಳೇನೋ ಅಂತ ಭಯಪಟ್ಟರೆ ಖಂಡಿತವಾಗ್ಲೂ ಕಳ್ಕೊತಾಳೆ. Four, be unpredictable. ಹೆಣ್ಮಕ್ಳು ಯಾವಾಗಲೂ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರೋ ಹುಡುಗರ ಬಗ್ಗೆನೇ ಜಾಸ್ತಿ ಮಾತಾಡ್ತಿರ್ತಾರೆ. ಹಾಗಾಗಿ ಅವಳನ್ನು ನಗ್ಸೋ, ಅಳಿಸೋ, ಕನ್ಫ್ಯೂಸ್ ಮಾಡೋ, ಎಮೋಷನಲ್ ರೇಂಜ್ ಕೊಡೋ ಹುಡುಗ ಆದ್ರೇ ಅವಳು ತುಂಬ ದಿನ ನಿಮ್ಮ ಲೈಫಲ್ಲಿರ್ತಾಳೆ. ನೀವು ಅವ್ರಿಗೆ ಕೇಳ್ತೀರ, ನೀವು ಎಲ್ಲಿ ವರ್ಕ್ ಮಾಡ್ತಿರೋದು? ಒಂದು ವೇಳೆ ಅವಳು ಈ ಥರ ಹೇಳಿದ್ರೆ, ನಾನು ನರ್ಸಾಗಿ ವರ್ಕ್ ಮಾಡ್ತಿದ್ದೀನಿ. ಈಗ ನೀವು ಏನು ಹೇಳಬೇಕು? Wow, it's a great job. Wrong. Correct answer, ನೀವು ನರ್ಸಾ? ನಿಮಗೆ ಈ ಕೆಲಸ ಸೂಟ್ ಆಗಲ್ಲ ಅನ್ಸುತ್ತೆ, ನೀವು ನೋಡೋಕೆ ಟೀಚರ್ ಥರ ಕಾಣಿಸ್ತೀರ. Challenge her, make her think. ಪದೇ ಪದೇ ಅವಳಿಗೆ ಅಪ್ರೂವಲ್ ಕೊಡೋಕೆ ಹೋಗಬೇಡಿ. ಅವಳು ನಿಮ್ಮ ಅಪ್ರೂವಲ್ಗೋಸ್ಕರ ಒದ್ದಾಡೋ ಥರ ಮಾಡಿ.
ಸೊ ಫೈನಲಿ ಅವಳಿಗೆ ಕೇವಲ ಸಂತೋಷ ಮಾತ್ರ ಅಲ್ಲ, ಫುಲ್ ಎಮೋಷ್ನಲ್ ರೇಂಜ್ನ ಎಕ್ಸ್ಪೀರಿಯನ್ಸ್ ಮಾಡಿಸಿ. ಅಟೆನ್ಷನ್ ಕೊಡಿ, ಕೆಲವೊಂದು ಸಲ ಇಗ್ನೋರ್ ಮಾಡಿ, ಸಮ್ಟೈಮ್ಸ್ ಕಾಲ್ ಮಾಡಿ, ಸಮ್ಟೈಮ್ಸ್ ಮಾಡಬೇಡಿ. ಅವಳು ನಿಮ್ಮನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳೋವರೆಗೂ ನೀವು ಅವಳ ಲೈಫಲ್ಲಿ ಟಾಪ್ ಪ್ರಯಾರಿಟಿ ಲಿಸ್ಟಲ್ಲೇ ಇರ್ತೀರ. ಸೊ ಗಾಯ್ಸ್, ಒಂದು ಹುಡುಗಿ ನಿಮಗೆ ಅಟ್ರಾಕ್ಟ್ ಆಗಬೇಕು, ನಿಮಗೆ ಎಮೋಷ್ನಲಿ ಅಡಿಕ್ಟ್ ಆಗಬೇಕು ಅಂದರೆ ಇದನ್ನು ಯಾವತ್ತೂ ಮರಿಬೇಡಿ. One, unpredictability is your biggest strength. Two, take her on a emotional roller coaster. Three, balance of ಹ್ಯಾಪಿನೆಸ್ನ create ಮಾಡಿ. ಸರಿಯಾದ ರೀತಿಯಲ್ಲಿ ಕೋಪ, ದುಃಖ, ಅಳು, ಕನ್ಫ್ಯೂಷನ್. ಸಮ್ಟೈಮ್ಸ್ ಅವಳಿಗೆ ಚಾಲೆಂಜ್ ಮಾಡಿ, ಸಮ್ಟೈಮ್ಸ್ ಕಾಂಪ್ಲಿಮೆಂಟ್ ಕೊಡಿ, ಬಟ್ ನಿಮ್ಮ ಬಗ್ಗೆ ಒಂದು ನಿಗೂಢತೆ ಮೇಂಟೈನ್ ಮಾಡಿ ಯಾವಾಗಲೂ. ಫೋರ್, ಹೆದರಬೇಡಿ, ಅವಳು ಕೋಪ ಮಾಡ್ಕೋತಾಳೆ, ಬಿಟ್ಟೋಗ್ತಾಳೇನೋ ಅಂತ. ಈ ಒಂದು ಭಯನೇ ನಿಮ್ಮ ಒಂದು ದೊಡ್ಡ ಮಿಸ್ಟೇಕ್ ಆಗುತ್ತೆ. ಗರ್ಲ್ಸ್ಗೆ ಬೇಕಾಗಿರೋದು ಎಕ್ಸೈಟ್ಮೆಂಟ್, ಥ್ರಿಲ್ ಆ್ಯಂಡ್ ಎಮೋಷನ್ಸ್. ಈ ಎಲ್ಲದನ್ನೂ ನೀವು ಅವ್ರಿಗೆ ಕೊಟ್ಟರೆ ಅವಳು ನಿಮ್ಮನ್ನು ಯಾವತ್ತಿಗೂ ಬಿಟ್ಟೋಗಲ್ಲ. ಇನ್ನೊಂದು ವಿಷಯ ನೆನಪಿರಲಿ ಯಾವಾಗಲೂ, ಒಬ್ಬರನ್ನ ಅಟ್ರ್ಯಾಕ್ಟ್ ಮಾಡೋದು ಅಂದರೆ ಯಾವತ್ತೋ ಒಂದಿನ ಏನೋ ಒಂದು ಮಾಡಿ ಸುಮ್ಮನೆ ಆಗ್ಬಿಡೋದಲ್ಲ, ಅದು ಒಂದು ಕಲೆ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಪ್ರತಿದಿನ ಬೆಟರ್ ಆಗ್ತಾ ಹೋಗಿ. ಹೇಳಿದ್ದೆಲ್ಲ ಅರ್ಥ ಆಯ್ತಲ್ವಾ? ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತ ನಿಮ್ಗನ್ಸಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? Like, comment, share. ನಿಮ್ಮ ಲೈಫ್ಗೆ ವ್ಯಾಲ್ಯೂ ಆ್ಯಡ್ ಮಾಡೋ ಅಂಥ ಟಿಪ್ಸ್ನ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಅಲ್ಲಿವರೆಗೂ stay confident, keep learning and become the best version of yourself. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.